ಸರ್ಕಾರಿ ಜಮೀನು ನನ್ನದೆಂದು ರೈತರ ಮೇಲೆ ದಬ್ಬಾಳಿಕೆ. ಮಧುಗಿರಿ: ಸರ್ಕಾರಿ ಜಮೀನು ತನ್ನದೆಂದು ಪ್ರಗತಿಪರ ರೈತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವ ವ್ಯಕ್ತಿಯ ಮೇಲೆ ರೈತರು ದೂರು ನೀಡಿದ್ದು, ಪೊಲೀಸರು ಇನ್ನೂ ಎಫ್ಐಆರ್ ದಾಖಲಿಸದ ಘಟನೆ ನಡೆದಿದ್ದು, ರೈತರು ನ್ಯಾಯಕ್ಕಾಗಿ ಮೊರೆಯಿಟ್ಟಿದ್ದಾರೆ. ತಾಲೂಕಿನ ಐಡಿಹಳ್ಳಿ ಹೋಬಳಿಯ ನಲ್ಲಹಳ್ಳಿ ಸರ್ವೆ ನಂಬರ್ ಇಪ್ಪತ್ಮೂರು ಬಾರ್ ನಾಲ್ಕರಲ್ಲಿ ಮೀನಾಕ್ಷಮ್ಮ ಕೋ ಅಶ್ವಥಪ್ಪ ಎಂಬುವರ ರೈತರು ಪ್ರಗತಿಪರರಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೆಕ್ಕೆಜೋಳ, ಕಲ್ಲಂಗಡಿ, ಕುಂಬಳಕಾಯಿ ಬೆಳೆಯನ್ನು ಬೆಳೆಯುತ್ತಿದ್ದು, ಗ್ರಾಮ ತೊರೆದು ಇಲ್ಲೇ ಶೆಡ್ನಲ್ಲಿ ವಾಸವಿದ್ದಾರೆ. ಜಮೀನಿನ ಪಕ್ಕದಲ್ಲಿ ಸರ್ಕಾರದ ಜಮೀನು ಸರ್ವೆ ನಂಬರ್ ಇಪ್ಪತ್ಮೂರು ಬಾರ್ ಎರಡು ಮೈಸೂರು ಸರ್ಕಾರ ಎಂದಿದ್ದು ಸರ್ಕಾರಕ್ಕೆ ಸೇರಿದಾಗಿದೆ. ಈ ಜಮೀನಿನಲ್ಲಿ ಸದರಿ ಮೀನಾಕ್ಷಮ್ಮ ಮಕ್ಕಳು ಕೃಷಿ ಚಟುವಟಿಕೆಯ ತ್ಯಾಜ್ಯವನ್ನು ತಿಪ್ಪೆ ಹಾಗೂ ಬಣವೆ ಹಾಕಿಕೊಂಡು ಸದರಿ ಜಾಗಕ್ಕೆ ಸಂಬಂಧಿಸಿದ ವ್ಯಕ್ತಿ ಗೋವಿಂದರಾಜು ಅಲಿಯಾಸ್ ಮಟ್ಕಾ ಗೋವಿಂದರಾಜು ಎಂಬುವವರು ಬಂದು ಇದು ನನ್ನ ಜಾಗ, ನೀವೆಲ್ಲ ಖಾಲಿ ಮಾಡಬೇಕು ಎಂದು ದೌರ್ಜನ್ಯ ಮಾಡಿದ್ದು, ಪ್ರಶ್ನಿಸಿದ್ದಕ್ಕೆ ರಾತ್ರಿ ಮನೆ ಮುಂದೆ ಬಂದು ಗೂಂಡಾಗಳಿಂದ ತನ್ನ ಮಕ್ಕಳ ಮೇಲೆ ಹಲ್ಲೆ ಮಾಡಿರುತ್ತಾರೆ. ಈ ವ್ಯಕ್ತಿಗೂ ಈ ಜಾಗಕ್ಕೂ ಸಂಬಂಧವಿಲ್ಲ. ಹಾಗಾಗಿ ಏಕಾಏಕಿ ಬಂದು ಹಲ್ಲೆ ನಡೆಸಿದ್ದು, ಒಂಟಿ ಮನೆಯಲ್ಲಿ ಇರುವಾಗ ನಮಗೆ ಆತಂಕವಾಗಿದ್ದು, ಈ ಮಟ್ಕಾ ಗೋವಿಂದರಾಜು ಎಂಬುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಿಡಿಗೇಶಿ ಪೊಲೀಸರಿಗೆ ದೂರು ನೀಡಲಾಗಿದೆ. ಆದರೆ ಈ ಮಟ್ಕಾ ಗೋವಿಂದರಾಜು ಸ್ನೇಹದ ಫಲವೋ ಏನೋ ರೈತರ ದೂರಿಗೆ ಬೆಲೆ ನೀಡದೆ ಗೋವಿಂದರಾಜು ಕೂಡ ದೂರು ನೀಡಿದ್ದು, ಪೊಲೀಸರೇ ಜಮೀನಿನ ಹದ್ದುಬಸ್ತು ಮಾಡಿಸಲಿ ಎಂದು ರೈತರ ಮನವಿಯನ್ನು ಕೈಚೆಲ್ಲಿದ್ದು, ರೈತರು ಆತಂಕದಿಂದ ದಿನ ದೂಡುವಾಗಿದೆ. ಕೃಷಿಕ ಜಯಪ್ರಕಾಶ್ ಮಾತನಾಡಿ, ಇಂದಿನಿಂದಲೂ ನಾವು ಇಲ್ಲಿ ಕೃಷಿ ಮಾಡಿಕೊಂಡು ಬದುಕು ಕಟ್ಟಿಕೊಂಡಿದ್ದೇವೆ. ಪಕ್ಕದ ಜಮೀನು ಸರ್ವೆ ನಂಬರ್ ಇಪ್ಪತ್ಮೂರು ಬಾರ್ ಎರಡರಲ್ಲಿ ಯಾವುದೇ ಕೃಷಿ ಚಟುವಟಿಕೆಗಳು ಇಲ್ಲ. ಇದೊಂದು ಸರ್ಕಾರಿ ಜಮೀನಾಗಿದ್ದು, ತಾತ್ಕಾಲಿಕವಾಗಿ ನಾವು ಬಣವೆ ಹಾಗೂ ಪ್ಲಾಸ್ಟಿಕ್ ಶೀಟಿನ ದನದ ಶೆಡ್ ಹಾಕಿಕೊಂಡಿದ್ದೇವೆ. ಇದನ್ನು ಮಟ್ಕಾ ಗೋವಿಂದರಾಜು ಬಂದು ಪ್ರಶ್ನಿಸಿದ್ದು, ನಾವು ಕೂಡ ಮಾತಿಗೆ ಮಾತು ಬೆಳೆದ ಕಾರಣ ರಾತ್ರಿ ಮನೆ ಮುಂದೆ ಬಂದು ಪಡ್ಡೆ ಹುಡುಗರನ್ನು ಕರೆತಂದು ಹಲ್ಲೆ ಮಾಡಿಸಿರುತ್ತಾನೆ. ಈ ಬಗ್ಗೆ ವಿಡಿಯೋ ಸಮೇತ ಮಿಡಿಗೇಶಿ ಠಾಣೆಯಲ್ಲಿ ಆರೋಪಿ ಮಟ್ಕಾ ಗೋವಿಂದರಾಜು, ಶಿವಕುಮಾರ್, ಶಂಕರಪ್ಪ, ಪಾರ್ವತಮ್ಮ, ಚಂದ್ರು, ಲಿಂಗರಾಜು, ನಾರಾಯಣ್, ಜಲಜಾಕ್ಷಮ್ಮ, ರಂಗನಾಥ್, ಭಾಗ್ಯಮ್ಮ, ಹರ್ಷವರ್ಧನ್ ಇವರುಗಳ ಮೇಲೆ ದೂರು ನೀಡಿದ್ದು, ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ದೂರು ನೀಡಿರುವುದಾಗಿ ತಿಳಿಸಿದ್ದಾರೆ.
ಸರ್ ನಮಸ್ಕಾರ. ನಾನು ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿ ಯರಗುಂಟೆ ಗ್ರಾಮದವರು. ನಮ್ಮ ಜಮೀನು ಹೂವಿನಹಳ್ಳಿ ಸರ್ವೆ ನಂಬರ್ ನಲವತ್ತೊಂಬತ್ತರಲ್ಲಿ ನಮ್ಮ ತಾಯಿ ಹೆಸರಲ್ಲಿ ಜಮೀನಿದೆ. ಪಕ್ಕದಲ್ಲೇ ಬ್ರಹ್ಮಸಮುದ್ರ ಗಡಿ ಇದೆ, ನಲ್ಲಹಳ್ಳಿ ಗಡಿ ಇದೆ. ಅದರಲ್ಲಿ ಸರ್ವೆ ನಂಬರ್ ಇಪ್ಪತ್ತ್ಮೂರು ಬಾರ್ ಎರಡು ಮೈಸೂರು ಸರ್ಕಾರ ಅಂತ ಒಂದು ಎಕರೆ ಜಮೀನಿದೆ. ನಾವು ಅಲ್ಲೇ ಪಕ್ಕದಲ್ಲೇ ದನ ಹಸು ಎಮ್ಮೆ ಕಟ್ಕೊಳ್ಳೋಕ್ಕೋಸ್ಕರ ಒಂಚೂರು ಮೇವು, ದನ ಕರುಗಳಿಗೆ ಮೇವು ಹಾಕ್ಕೊಂಡು ಒಂಚೂರು ತಿಪ್ಪೆ ಜಾಗ ಹಾಕ್ಕೊಂಡು ಒಂದು ಗುಡ್ಲು ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಆ ಸರ್ವೆ ನಂಬರು ಮೈಸೂರು ಸರ್ಕಾರಕ್ಕೆ ಸೇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಇಲಾಖೆಯವರು, ನಮ್ಮ ತಹಸೀಲ್ದಾರ್ ಸಾಹೇಬರು ಯಾರು ಬೇಕಾದರೂ ಬಂದು ಅಲ್ಲೇನಾದ್ರೂ ನಾವು ಮುಂದಿನ ಏನಾನ ಜನಗಳ್ಗೆ ಅನುಕೂಲ ಆಗಂಗೆ ಇದು ಮಾಡ್ತೀವಿ ಅಂದರೆ ನಾವು ಅಲ್ಲಿಂದ ಅದನ್ನ ಎತ್ಕೊಂಡು ಬೇರೆ ಕಡೆ ಹೋಗೋದಕ್ಕೆ ರೆಡಿ ಇದ್ದೀವಿ. ಆದರೆ ಆ ಜಾಗಕ್ಕೆ ಸಂಬಂಧನೇ ಇಲ್ಲ. ಆ ಜಾಗ ನಮ್ಮ ಆ ಜಮೀನಿನ ಅಕ್ಕಪಕ್ಕದ ಜಮೀನಿನವರು ಅಲ್ಲ.
ಯರಗುಂಟೆ ಗ್ರಾಮದ ಗೋವಿಂದರಾಜು ಅಂತೇಳಿ, ಗೋವಿಂದರಾಜು ಅಲಿಯಾಸು ಮಟ್ಕಾ ಗೋವಿಂದ, ಅವರು ರೌಡಿ ಶೀಟ್ರು. ಅವರು ಬಂದುಬಿಟ್ಟು ಅಲ್ಲಿ ನಮ್ಮ ತಂದೆ ತಾಯಿ ಇದ್ದಾಗ ಜೀವ ಬೆದರಿಕೆ ಹಾಕೋದು, ಎದುರಿಸೋದು. ಅವ್ರನ್ನ ಬಂದುಬಿಟ್ಟು ನೀನು ಯಾರು ಇರು, ನೀನು ಇಲ್ಲಿದ್ದೀಯಾ, ಇದಕ್ಕೆಲ್ಲ ಬೆಂಕಿ ಇಕ್ಬಿಡ್ತೀನಿ, ನೀನು ಎತ್ಕೋ ಅಂತ ಹೇಳೋದು. ಅವನು ಬಂದು ಅಲ್ಲೆಲ್ಲ ಅಡ್ಡಾಡಿ ಇದು ಮಾಡ್ತಿರೋದೆಲ್ಲನೂ ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ. ಆದ್ರೂ ನಮಗೆಲ್ಲ ಬಂದು ಜೀವ ಬೆದರಿಕೆ ಹಾಕೋದು, ಪಕ್ಕದೂರವ್ರನ್ನೆಲ್ಲರನ್ನೂ ಕರ್ಕೊಬಂದು, ಇನ್ನೂ ಔಟ್ ಔಟ್ಸೈಡ್ ಹೊರ್ಗಡೆಯವ್ರನ್ನೆಲ್ಲ ಕರ್ಕೊಬಂದುಬಿಟ್ಟು ನಮ್ಮ ಮೇಲೆ ಹೊಡ್ದು ಬಡ್ದು ಮನೆ ಹತ್ರ ನಡಿ ರೋಡಲ್ಲಿ ಊರ ಮುಂದೆ ನಡಿ ರಸ್ತೆಯಲ್ಲಿ ನಿಂತು ಯರಗುಂಟೆ ಗ್ರಾಮದಲ್ಲಿ ನಮ್ಮ ಮನೆ ಹತ್ರನೇ ಮನೆ ಒಳಗಡೆ ನುಗ್ಗಿ ನಮ್ಮನ್ನೆಲ್ಲ ಹೊಡ್ದು ಇದನ್ನೆಲ್ಲ ಮಾಡಿರೋದನ್ನೆಲ್ಲ ಕೃತ್ಯನೆಲ್ಲನೂ ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಇಂಥವ್ರಿಂದ ನಮ್ಗೆ ರಕ್ಷಣೆ ಕೊಟ್ಟು ಇದರಿಂದ ನಮ್ಮನ್ನು ಪಾರು ಮಾಡಿ ಕಾಪಾಡಬೇಕು ಅಂತ ಹೇಳಿ ನಾವು ದಯವಿಟ್ಟು ತಮ್ಮಲ್ಲಿ ಕೇಳ್ಕೊತೀವಿ. ಇದರಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಡಿಗೇಶಿ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಎಲ್ಲನೂ ಅವರು ಬಂದು ನೋಡಿ ಇದು ಮಾಡ್ತೀವಿ ಅಂತ ಹೇಳಿ ಅದ್ರ ಬಗ್ಗೆ ಒಂಚೂರು ಮನೆಗೆ ಬಂದು ಕೃತ್ಯ ಮಾಡಿ ನಮ್ಮನ್ನು ಹೊಡ್ದು ಎಲ್ಲನೂ ಪ್ರಾಣ ಬೆದರಿಕೆ ಹಾಕಿ ಎಲ್ಲ ಮಾಡಿದ್ರು ಸಮೇತ ಇದ್ರ ಬಗ್ಗೆ ಇನ್ನೂ ಯಾವುದೇ ತನಿಖೆ ಆಗಿ ಯಾವುದೇ ಥರ ಎಫ್ ಐ ಆರ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಮಾಡಿಲ್ಲ ಇಲ್ಲಿವರೆಗೂ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಅವರು ನಮಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ವಿನಂತಿ. ಅವರು ನಮ್ಮನ್ನು ಬಂದು ದಾಳಿ ಮಾಡಿರೋದು, ನಮಗೆ ಕೃತ್ಯಗೆಸ್ತಿರೋದು, ನಮ್ಮನ್ನು ಅವರು ಪ್ರಾಣ ಬೆದರಿಕೆ ಇಟ್ಟಿರೋದು ಎಲ್ಲ ಸಮೇತ ನಮ್ಮ ಹತ್ರ ವಿಡಿಯೋ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ನಮಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ. ಇದ್ರ ಜೊತೆಗೆ ಈ ರೌಡಿ ಶೀಟ್ರಾದ ಅವರು ಅಲ್ಲಿ ಜಮೀನು ಇಲ್ಲ, ಅಲ್ಲಿ ಸಂಬಂಧ ಇರೋಂಥ ವ್ಯಕ್ತಿನೂ ಅಲ್ಲ ಅವರು. ಆದರೆ ಈ ಜಮೀನನ್ನ ಕಬ್ಜಾ ಮಾಡೋಕ್ಕೋಸ್ಕರ ಆತನೇ ಬಂದು ನಮ್ಮನ್ನು ನಂದಿದ್ದು ಅಂತೇಳಿ ಎದುರಿಸ್ತಾ ಇದ್ದಾನೆ. ಇದರಿಂದ ಹೂವಿನಹಳ್ಳಿ ಸರ್ವೆ ನಂಬರು ಮೂವತ್ತ ಮೂವತ್ತಾರು ಬಾರ್ ಎರಡು ಸರ್ವೆ ನಂಬರು ಸರ್ಕಾರಿ ಬಂಜರು ಅಂತ ಇರೋಂಥ ಜಾಗದಲ್ಲಿ ಇವರು ಆಲ್ರೆಡಿ ಒಂದು ಎಕರೆನ ಜಮೀನನ್ನ ಬಂದುಬಿಟ್ಟು ಇವರು ಕಬ್ಜಾ ಮಾಡ್ಕೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಸಾಕ್ಷಿ, ಆಧಾರ, ಪಾಣಿ, ಸ್ಕೆಚ್ಚು ಎಲ್ಲ ರೆಕಾರ್ಡ್ಸು ಸಮೇತ ನನ್ನ ಹತ್ರ ಇದೆ. ನಾನು ಈಗ ನಮ್ಮ ಮಾಧ್ಯಮದವ್ರಿಗೆ ಅದನ್ನು ಸಮೇತ ಕೊಟ್ಟು ಅದ್ರ ಸವಿಸ್ತಾರವನ್ನು ನಾನು ಅದೇ ಜಾಗಕ್ಕೆ ಕರ್ಕೊಂಡೋಗಿ ಆ ವಿವರವನ್ನು ಹೇಳ್ತೀನಿ. ದಯವಿಟ್ಟು ಗೋವಿಂದರಾಜು ಅಲಿಯಾಸ್ ಮಟ್ಕಾ ಕಿಂಗ್ ರೌಡಿ ಶೀಟ್ರಾದ ಇವ್ರ ಕಡೆಯಿಂದ ನಮಗೆ ಪ್ರಾಣ ಬೆದರಿಕೆ ಇದೆ. ನಮ್ಮ ಮನೆ ಹತ್ರನೇ ಬಂದು ಕರ್ಕೊಬಂದು ಇದೆಲ್ಲ ಮಾಡಿದ್ಮೇಲೆ ನಮಗೆ ಅಲ್ಲೆಲ್ಲೂ ಅಡ್ಡಾಡೋದಕ್ಕೆ ಬಿಡ್ತಾ ಇಲ್ಲ. ಪಕ್ಕದ ಗ್ರಾಮ ಬಂಡೇನಹಳ್ಳಿಯವ್ರನ್ನೂ ಎಲ್ಲ ಕರ್ಕೊಬಂದು ನಮಗೆಲ್ಲ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ಬೇಕಾದ ಸಾಕ್ಷಿ, ಆಧಾರ, ವಿಡಿಯೋಸ್ ಎಲ್ಲ ನಮ್ಮ ಹತ್ರ ಇವೆ. ದಯವಿಟ್ಟು ರಕ್ಷಣೆ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಮನವಿ. ನಮ್ಮ ಹೆಸರು ಜಯಪ್ರಕಾಶ್ ಅಂತ ಹೇಳಿ, ನಮ್ಮದು ನಮ್ಮದು ಯರಗುಂಟೆ ಗ್ರಾಮನೇ, ಐಡೇಳಿ ಹೋಬಳಿ, ಮಧುಗಿರಿ ತಾಲೂಕು. ದಯವಿಟ್ಟು ರಕ್ಷಣೆ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ.
ಹೆಸರು
ಹೆಸರು ಮೀನಾಕ್ಷಮ್ಮ, ಯರಗುಂಟೆ. ಒಬ್ಬನು ಗೋವಿಂದ ಅಂತ, ಮಟ್ಕ ಗೋವಿಂದ ಅಂತ ಬಂದು ನಮಗಿಲ್ದಿ ಚಾರ್ ಚಾರ್ ಕೊಡ್ತಾನೆ.
ನಿಮಗೆ ನೆಲ್ಲು ಸಿಕ್ಕಲಿಲ್ಲ.
ಬಂದುಬಿಟ್ಟು ಇಲ್ಲಿ ಇಲ್ಲೈತೆ ಹೊಲ, ಅಲ್ಲೈತೆ ನಮ್ಮದು, ಇಲ್ಲಿ ಖಾಲಿ ಮಾಡಬೇಕು, ಅಲ್ಲಿ ಖಾಲಿ ಮಾಡಬೇಕು ಅಂತಾನೆ. ಒಂದು ಸ್ವಲ್ಪ ಗೌರ್ಮೆಂಟ್ ಜಾಗ ಐತೆ, ಅದರಲ್ಲಿ ಗುಡ್ಲು ಹಾಕೊಂಡಿದ್ದೀವಿ. ಅವರು ಸುಮ್ಮನೆ ಇದ್ರೂ ಪಕ್ಕದವ್ರನ್ನೆಲ್ಲ ಕರ್ಕೊಬಂದು ಎಣ್ಣೆ ಕೊಡಿಸಿ ಹೊತ್ತಲ್ದ ಹೊತ್ನಾಗೆಲ್ಲ ಬರ್ತಾನೆ. ಪೊಲೀಸ್ರು ಹೇಳಿದ್ರು ಕೇಳಲ್ಲ. ಅವ್ರು ಹೋದರೆ ಅವ್ರು ಹೋದ್ಮೇಲೆ ನೋಡ್ಕೊತೀನಿ, ರಾತ್ರಿಗೆ ನೋಡ್ಕೊತೀನಿ, ಗುಡ್ಲು ಕೀಳ್ರಿ, ಬೆಂಕಿ ಇಕ್ರಿ, ಬಣವೆ ನೋಡಿರಿ ಅಂತ ಕೇಳ್ತಾನೆ. ಏನು ರಕ್ಷಣೆ ಕೊಡ್ಬೇಕು ನೀವು ಇದಕ್ಕೆಲ್ಲನೂ. ಯಾರು ಹೇಳಿದ್ರು ಯಾರ ಮಾತು ಕೇಳಲ್ಲ. ಬಸ್ಸಲ್ಲಿ ಹೋಗೋವಾಗ ಮ್ಯಾಲೆ ಬಿಡೋದಕ್ಕೆ ಹೋಗ್ತಾನೆ. ಬಸ್ನ ವಯಸ್ಸಾಗಿರೋರ್ನ ಇಳೀರಿ ಕೆಳಕ್ಕೆ, ನೀವು ಗೌರ್ಮೆಂಟ್ ಬಸ್ಗೆ ಹೋಗ್ರಿ, ನಮ್ಮ ಬಸ್ಸೇನು ದುಡ್ಡು ಕೊಡ್ತೀರಾ, ಅದ್ರ ಫ್ರೀ ಬಸ್ ಅದ್ರಾಗ ಹೋಗೋರು ಇಳೀರಿ ಅಂತ ಹೋಗ್ತಾ ಹೋಗ್ತಲೇ ಹೋಗ್ತಾನೆ. ಜನಕ್ಕೆ ಇಲ್ದಿ ಟಾರ್ಚರ್ ಕೊಡ್ತಾನೆ. ದುಡ್ಡು ಕೊಟ್ಬಿಟ್ಟು ಅವನು ಹೇಳ್ದಂಗೆ ಕೇಳಬೇಕು. ನಮ್ಮ ಮಕ್ಕಳು ದುಡ್ಡು ಇಸ್ಕೊಂಬ್ಲಿಲ್ಲ, ಅವ್ನು ಹೇಳ್ದಂಗೆ ಕೇಳಲಿಲ್ಲ, ಅದಕ್ಕೋಸ್ಕರ ಈ ಥರ ಟಾರ್ಚರು. ಅವನ ಜೊತೆಗೆ ಓಡಾಡಿದರೆ, ಅವ್ನು ಮಟ್ಕ ಆಡೋದಕ್ಕೆ ಹೋಗಿದ್ರೆ ನಮ್ಮ ಮಕ್ಕಳು ಅವನು ಒಳ್ಳೆಯವನು ಅಂತಿದ್ದ.
ಬರೋ ಬಸ್ ಸ್ಟಾಪ್ ಮಟ್ಕ
ಏ ಮಟ್ಕ ಆಡೋದಕ್ಕೆ ಹೋಗ್ದಿದ್ದಕ್ಕೋಸ್ಕರ ಅವ್ನು ಇಲ್ದಿ ಟಾರ್ಚರ್ ಕೊಡ್ತಾನೆ ನಮಗೆ. ಇವರು ಯಾರೋ ಯಾರಿಗೋ ಬಂಡೇರಳ್ಳಿ ಗ್ರಾಮಸ್ಥರು ಅವರು ಶಂಕರಪ್ಪ ಪಾರ್ವತಮ್ಮ ಅನ್ನೋರನ್ನ ಅವರು ಸುಮ್ಮನೆ ಇದ್ದರು. ಆಯಿತು ಇವಾಗ ಏನಪ್ಪ ಅಳಿಸ್ತೀವಿ, ನಾವು ಫೀಸ್ ಕೊಡ್ತೀವಿ ಅಂತ ಹೋಗಿದ್ದವ್ರನ್ನ ಮತ್ತೆ ಕರ್ಕೊಬಂದು ಟಾರ್ಚರ್ ಕೊಟ್ಟು ತಿರ್ಗಿ ಅವ್ರ ಹತ್ರ ಕೇಣಿ ಶುರು ಮಾಡೇನೆ. ಅವ್ರ ಹೆಂಡ್ತಿ ಒಳ್ಳೆಯವಳು, ಆದರೆ ಇವನು ಸರಿ ಇಲ್ಲ, ಗೋವಿಂದರಾಜು ಅನ್ನೋನು ಸರಿ ಇಲ್ಲ. ಅವ್ರು ಹೋಗಬೇಡ ಅಂದ್ರೂ ಮಾಡ್ತಾನೆ ಕೆಟ್ಟ ಕೆಲಸ, ಇವಂದೇ ದುರಹಂಕಾರ. ಎಷ್ಟು ಹೇಳಿದ್ರು ಕೇಳಲ್ಲ. ಅವ್ರು ಸುಮ್ಮನೆ ಇದ್ದವ್ರನ್ನೆಲ್ಲ ಕರ್ಕೊಬಂದು ನಮ್ಮ ಮೇಲೆ ಜಗಳಕ್ಕೆ ಬಿಡ್ತಾನೆ.
ಪರಿಹಾರ.
ನಮಗೆ ಪರಿಹಾರ ಕೊಡಬೇಕು, ರಕ್ಷಣೆ ಕೊಡಬೇಕು. ನಾವು ದಿನ್ನೇಲಿದ್ದೀವಿ, ಬರ್ತೀನಿ ಹೋಗ್ಯಾರ ಅವರು ಪೊಲೀಸ್ರು ಹೋದ್ಮ್ಯಾಕೆ ನೋಡ್ಕೊಂಬಂದು ಬರ್ರಿ, ರಾತ್ರಿಗೆ ಬರೋನ್ ಬರ್ರಿ, ಗಾಡಿ ತಗೊಬರ್ರಿ, ಬೆಂಕಿ ಇಕ್ರಿ, ಇದಕ್ಕೆಲ್ಲ ಕೀಳ್ರಿ ಅಂತ ಟಾರ್ಚರ್ ಕೊಡ್ತಾನೆ. ನಾವು ಪಕ್ಕದಲ್ದವರು ನಾವು ಒಂದು ದಿವಸ ಕಿತ್ಲಾಡ್ದವರೆಲ್ಲ ಏನೂ ಅಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಈಗ ಸರ್ ಗುಡ್ಲು ಹಾಕ್ಕೊಂಡಿದ್ದೀವಿ, ಗುಡ್ಲು ಹಾಕ್ಕೊಂಡಿದ್ದೀವಿ, ಇದಕ್ಕೆ ಇದಕ್ಕೆಲ್ಲನೂ ಕೀಳ್ರಿ, ಬೆಂಕಿ ಇಕ್ರಿ, ತೆಗೀರಿ, ಮಾಡಿರಿ ಅಂತ ಹೇಳ್ತಾನೆ ಬಂದು. ಆ ಬಣವೆ ಕೀಳ್ರಿ, ಇಲ್ದಿ ಟಾರ್ಚರ್ ಕೊಡ್ತಾನೆ ಅವ್ರಿಗೆಲ್ಲ ಹೇಳ್ಕೊಟ್ಟು. ಅವರು ನಾವು ಏನು ಕಿತ್ಲಾಡ್ದವರೆಲ್ಲ ಏನೂ ಅಲ್ಲ, ಪಕ್ಕದಲ್ದವರು, ಇವಂದೇ ನಮಗೆಲ್ಲನೂ ಕಾರಣ. ಈ ಬೆಂಕಿ ಕಡ್ಡಿ ತೀಡಿ ಬೆಂಕಿ ಇಕ್ತೀವಿ, ರಾತ್ರಿ ಹೊತ್ತೇ ನಾವು ಇರ್ತಾನ, ಮನೆಗಿರ್ತಾನೆ, ಯಾರೂ ಇರಲ್ಲ. ನಾವು ವಯಸ್ಸೋಗಿರು ಇರ್ತೀವಿ ಸರ್, ನಮ್ಗೆ ರಕ್ಷಣೆ ಕೊಡಬೇಕು ಅಷ್ಟೇ ನೀವು.
ಅಂತ ಹೂವಿನಹಳ್ಳಿ. ನಾವು ದೈಹಿಕ ಅಂಗವಿಕಲೆ. ನನಗೆ ಅಂಗವಿಕಲರು ಗಾಡಿ ಕೊಟ್ಟಿದ್ದಾರೆ ಹ್ಯಾಂಡಿಕ್ಯಾಪ್ಟ್ ರಾಜಣ್ಣವ್ರ ಕಡೆಯಿಂದ. ಅಂಗಡಿ ಇಟ್ಕೊಂಡಿದ್ದೀನಿ, ಹಂಗಾಗೋಸ್ಕರ ಮಧುಗಿರಿಯಲ್ಲಿ ಐಟಮ್ ತರಕ್ಕೆ ಹೋಗ್ತಾ ಇರ್ತೀನಿ. ಇವ್ರು ನಮ್ಮ ಅಕ್ಕೋರ ಮೀನಾಕ್ಷಮ್ಮ ಆಗಿರೋ ನಮ್ಮ ಅಕ್ಕೋರಾಗಿರೋದ್ರಿಂದ ನಮ್ಮ ಅಕ್ಕೋರು ಇವ್ರದಂತ್ರ ನಾವು ಚೆನ್ನಾಗಿರೋದಕ್ಕೆ ಇವರಿಂದ ನಮ್ಮನ್ನು ದ್ವೇಷ ಕಟ್ಟಿ ನಾನು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಗಾಡೀಲಿ ಗುದ್ದಂಗೆ ಬಂದು, ಏ ಕುಂಟಿ ಕಾಣಲ್ವ ನಿನಗೆ, ಸೈಡ್ ಬಿಡು ಕತ್ತೆ ಅಂತ ಕೇಳ್ತಾನೆ. ಇದಕ್ಕೆ ನನಗೆ ರಕ್ಷಣೆ ಇಲ್ಲ ಸರ್. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋದರೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಯಾವುದೇ ರಕ್ಷಣೆ ಸಿಗಲ್ಲ ನಮಗೆ ಗೊತ್ತು. ಅವನು ಮಟ್ಕ ಮಟ್ಕ ಗೋವಿಂದ, ಅವನು ಮಟ್ಕ ಗೋವಿಂದ ಅಲಿಯಾಸ್ ಮಟ್ಕ ಗೋವಿಂದ ಅವನು. ಇದರಿಂದ ನೀವು ನನಗೆ ರಕ್ಷಣೆ ಕೊಡಬೇಕು ಅಥವಾ ಕಾನೂನು ಏನು ಕ್ರಮ ತಗೊಂತಿದೋ ನೀವೇ ನೋಡಬೇಕು ಸರ್. ನೀವು ಇವ್ನು ಜಾಸ್ತಿ ಆಗಿದೆ, ಬಸ್ಸಲ್ಲಿ ಓಡಾಡಬೇಕು ಅಷ್ಟೇ ಸರ್. ನನ್ನ ಮಗನ ನನ್ನ ಮಗ ಪಿ ಯು ಸಿ ಓದ್ತಿದ್ದಾನೆ, ಒಂದಿನ ಇಳಿಸೇ ಇಳಿಸಿದ್ದಾನೆ ಕೆಳಕ್ಕೆ, ಇಳಿಯಲೇ ನೀನು ಕುಂಟಿ ಮಗ ಅಂತ ಕೇಳ್ತಾನೆ ಸರ್ ಅವನು, ಮಟ್ಕ ಗೋವಿಂದ. ಇದನ್ನ ನೀವೇ ಏನು ಏನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ರಕ್ಷಣೆ ಬೇಕು. ನನ್ನ ಗಂಡಗೂ ಅಷ್ಟೇ ಜಾತಿ ಬಗ್ಗೆ ಹೀಯಾಳ್ಸಿದ್ದಾನೆ. ನನ್ನ ಗಂಡ ಅವನ ಬಗ್ಗೆ ಏನು ಮಾತಾಡಿಲ್ಲ. ಏ ಯಾವ ಜಾತಿನೋ ನನ್ನ ಮಗನೇ ನೀನು, ಎದೆಗೆ ಒದ್ದು ಬಿಡ್ತೀನಿ ಅಂತ ಕೇಳ್ತಾನೆ. ನನ್ನ ಗಂಡ ಇವಾಗ ನಾನು ಬಿಟ್ಟು ಹೋಗ್ತೀನಿ ಅಂತ ಕೂತಿದ್ದಾನೆ. ಅದೇನು ಮಾಡ್ತೀರೋ ನೀವೇ ರಕ್ಷಣೆ ಕೊಡ್ರಿ ನಮಗೆ.
ಗುಂಟೆ ಗ್ರಾಮ. ನಾವು ಕುರಿ ದನ ಕಟ್ಕೊಂಡು ಮೇಯಿಸ್ಕೊಂಡು ಒಂಚೂರು ಬೋರ್ ಹಾಕೊಂಡಿದ್ದೀವಿ. ಇಲ್ಲೊಂಚೂರು ಗೌರ್ಮೆಂಟ್ ಲ್ಯಾಂಡಲ್ಲಿ ಈ ಶೆಡ್ಡು ಒಂಚೂರು ಬಣವೆ ಹಾಕೊಂಡಿದ್ದೀವಿ. ಯಾವಾಗಲೂ ಬಂದು ಗಲಾಟೆ ಮಾಡೋದು ಎತ್ತಿರಿ ಅಂತ. ಅವನು ಇಲ್ಲಿ ಯಾರು ಕೇಳೋಕ್ಕೆ, ಅವನದಿರೋದು ಜಮೀನು ಆ ಕಡೆ ದೂರ ಇದೆ, ಅವ್ರಿಗೂ ನಮಗೇನು ಸಂಬಂಧ ಇಲ್ಲ. ಬಂದು ಖಾಲಿ ಮಾಡಿರಿ ಅಂತ ಜನಗಳು ಕರ್ಕೊಬರೋದು, ಗಲಾಟೆ ಮಾಡೋದು. ಮನೆ ಹತ್ರ ಹೋಗಿ ನಾವು ಇಲ್ದಿದ್ದಾಗ ನಮ್ಮ ಅಣ್ಣನ್ನ ಗಲಾಟೆ ಮಾಡಿದ್ದಾರೆ. ಮೊನ್ನೆ ಕಂಪ್ಲೇಂಟು ಕೊಟ್ಟಿದ್ದೀವಿ.
ಯಾರ ಹೆಸರೇನು?
ಗೋವಿಂದರಾಜು ಅಂತೇಳಿ ಬಂಡೆನಹಳ್ಳಿಯವರು ಅವರೆಲ್ಲ ಮಧುಗಿರಿಯವರು ಯಾರ್ಯಾರೋ ಬಂದು ಗಲಾಟೆ ಮಾಡಿದ್ದಾರೆ ನಾವು ಇಲ್ದಿದ್ದಾಗ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೂ ಕೇಸ್ ಬುಕ್ ಆಗಿಲ್ಲ. ಪೊಲೀಸ್ನವರು ಬಂದು ಮಾಜೂರು ಮಾಡ್ಕೊಂಡು ಹೋಗಿದ್ದಾರೆ ಜಾಗ ಎಲ್ಲ ನೋಡಿ. ಇಲ್ಲಿ ಕೇಳೋಕ್ಕೆ ಅವ್ರಿಗೆ ಅಧಿಕಾರನೇ ಇಲ್ಲ. ನಾವು ಗೌರ್ಮೆಂಟ್ ಜಂಡ್ ಲ್ಯಾಂಡಲ್ಲಿರೋದು. ಗೌರ್ಮೆಂಟ್ನವ್ರು ಬಂದು ನೀನು ಎತ್ತಪ್ಪ ಅಂದರೆ ನಾವು ಈ ಗಂಟೆ ಮೇಲೆ ಸೆಕೆಂಡಲ್ಲಿ ಎತ್ಕೊಂಡು ಆಚೆ ಕೊಟ್ಟು ಹೋಗ್ತೀವಿ, ನಾವು ಇರೋಲ್ಲ. ಅವರು ಯಾರು ಬಂದು ಇಲ್ಲ, ಕೇಳು ಇಲ್ಲ, ಏಕಾಏಕಿ ಬಂದು ಗಲಾಟೆ ಮಾಡೋದು, ಮನೆ ಹತ್ರ ಹೋಗಿ ಗಲಾಟೆ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ಪೊಲೀಸರು ಒಂಚೂರು ನಮಗೆ ರಕ್ಷಣೆ ಕೊಡಬೇಕು.